ದೇಶಾದ್ಯಂತ ಜಾರಿಗೊಂಡಿರುವ ನೂತನ ಅಪರಾಧ ಕಾನೂನುಗಳು. ಎಫ್ಐಆರ್ ದಾಖಲಿಸುವುದರಿಂದ ಹಿಡಿದು ತೀರ್ಪು ನೀಡುವವರೆಗಿನ ಕಾಲಮಾನ ನಿಗದಿ. ದಂಡವಲ್ಲ, ನ್ಯಾಯ ದೊರೆಯುತ್ತದೆ. ಈ ಹೊಸ ಕಾನೂನುಗಳ ಬಗ್ಗೆ ವಿವರವಾಗಿ ತಿಳಿದುಕೊಳ್ಳೋಣ ಬನ್ನಿ. ದೇಶದಾದ್ಯಂತ ಈಗ ಅಪರಾಧ ನ್ಯಾಯದ ಹೊಸ ಯುಗದ ಆರಂಭವಾಗಿದೆ. ಜುಲೈ 1ರಿಂದ ದೇಶದಲ್ಲಿ ಐಪಿಸಿ, ಸಿಆರ್‌ಪಿಸಿ ಮತ್ತು ಭಾರತೀಯ ಸಾಕ್ಷ್ಯ ಕಾಯ್ದೆಗಳ ಬದಲು ಮೂರು ಹೊಸ ಕಾನೂನುಗಳಾದ ಭಾರತೀಯ ನ್ಯಾಯ ಸಂಹಿತೆ, ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ಮತ್ತು ಭಾರತೀಯ ಸಾಕ್ಷ್ಯ ಅಧಿನಿಯಮ ಜಾರಿಗೆ ಬಂದಿವೆ. ಹೊಸ ಕಾನೂನಿನಿಂದ ಮೊಕದ್ದಮೆಗಳು ಬೇಗನೆ ಬಗೆಹರಿಯುತ್ತವೆ ಮತ್ತು ದಿನಗಟ್ಟಲೆ ಕಾಯಬೇಕಾಗುವ ಪರಿಸ್ಥಿತಿ ಅಂತ್ಯಗೊಳ್ಳಲಿದೆ. ಹೊಸ ಕಾನೂನಿನ ಅಡಿಯಲ್ಲಿ ನೀವು ಎಲೆಕ್ಟ್ರಾನಿಕ್ ಮಾಹಿತಿಯಿಂದಲೂ ಎಫ್ಐಆರ್ ದಾಖಲಿಸಬಹುದು. ಇದರಲ್ಲಿ ಸಮುದಾಯ ಸೇವೆ ಸೇರಿದಂತೆ ಅನೇಕ ವ್ಯವಸ್ಥೆಗಳನ್ನು ಸೇರಿಸಲಾಗಿದೆ. ಹೊಸ ಕಾನೂನಿನಿಂದ ಬೇಗನೆ ಬಗೆಹರಿಯಲಿವೆ ಮೊಕದ್ದಮೆಗಳು. 2024ರ ಜುಲೈ 1ರಿಂದ ಜಾರಿಗೊಂಡ ಮೂರು ಹೊಸ ಕಾನೂನುಗಳಲ್ಲಿ ಬಾಧಿತರಿಗೆ ಬೇಗನೆ ಪರಿಹಾರ ಮತ್ತು ಆರೋಪಿತರಿಗೆ ಶೀಘ್ರ ಶಿಕ್ಷೆ ನೀಡಲು ಹಲವಾರು ವ್ಯವಸ್ಥೆಗಳು ಇವೆ. ಇದರಿಂದ ಸಾಮಾನ್ಯ ಜನರು ಬೇಗನೆ ನ್ಯಾಯ ಪಡೆಯುವ ನಿರೀಕ್ಷೆ ಇದೆ. ಹೊಸ ಕಾನೂನಿನ ಅಡಿಯಲ್ಲಿ ಈಗ ಜನರು ಮನೆಯಿಂದಲೇ ಎಫ್ಐಆರ್ ದಾಖಲಿಸಬಹುದು. ಹೊಸ ಕಾನೂನಿನಲ್ಲಿ ಆಧುನಿಕ ತಂತ್ರಜ್ಞಾನವನ್ನು ಮುಕ್ತವಾಗಿ ಬಳಸಲಾಗಿದೆ. ಎಲೆಕ್ಟ್ರಾನಿಕ್ ಸಾಕ್ಷ್ಯಗಳನ್ನು ಕಾನೂನು ಭಾಗವಾಗಿಸುವ ಮೂಲಕ ಮೊಕದ್ದಮೆಗಳನ್ನು ಬೇಗನೆ ಬಗೆಹರಿಸುವ ದಾರಿ ಸುಲಭವಾಗಿದೆ. ದೂರು, ಸಮನ್ಸ್ ಮತ್ತು ಸಾಕ್ಷ್ಯ ಪ್ರಕ್ರಿಯೆಯಲ್ಲಿ ಎಲೆಕ್ಟ್ರಾನಿಕ್ ಮಾಧ್ಯಮಗಳ ಬಳಕೆಯಿಂದ ನ್ಯಾಯದ ಹಾದಿ ವೇಗವಾಗಲಿದೆ. ಕಾನೂನಿನಲ್ಲಿ ನಿಗದಿಪಡಿಸಿದ ಕಾಲಮಾನದ ಉದ್ದೇಶವನ್ನು ಸರಿಯಾಗಿ ಅನುಷ್ಠಾನಗೊಳಿಸಿದರೆ ನಿಜವಾಗಿಯೂ ಹೊಸ ಕಾನೂನಿನಿಂದ ಮೊಕದ್ದಮೆಗಳು ಬೇಗನೆ ಬಗೆಹರಿಯುತ್ತವೆ ಮತ್ತು ಮೊಕದ್ದಮೆಯನ್ನು ದಿನಾಂಕದ ಮೇಲೆ ದಿನಾಂಕಕ್ಕೆ ಮುಂದೂಡುವ ದಿನಗಳು ಅಂತ್ಯಗೊಳ್ಳುತ್ತವೆ. ಎಫ್ಐಆರ್ ದಾಖಲಿಸುವುದರಿಂದ ಹಿಡಿದು ತೀರ್ಪು ನೀಡುವವರೆಗಿನ ಕಾಲಮಾನ ನಿಗದಿ. ಮೂರು ಹೊಸ ಕಾನೂನುಗಳಲ್ಲಿ ತ್ವರಿತ ನ್ಯಾಯ ಖಚಿತಪಡಿಸಲು ಎಫ್ಐಆರ್ನಿಂದ ಹಿಡಿದು ತೀರ್ಪು ನೀಡುವವರೆಗಿನ ಕಾಲಮಾನದ ಅವಧಿಯನ್ನು ನಿಗದಿಪಡಿಸಲಾಗಿದೆ. ಅಪರಾಧ ವಿಚಾರಣೆಗೆ ವೇಗ ನೀಡಲು ಹೊಸ ಕಾನೂನಿನಲ್ಲಿ 35 ಕಡೆ ಟೈಮ್ ಲೈನ್ ಸೇರಿಸಲಾಗಿದೆ. ದೂರು ಸ್ವೀಕರಿಸಿದ ನಂತರ ಎಫ್ಐಆರ್ ದಾಖಲಿಸಲು, ತನಿಖೆಯನ್ನು ಪೂರ್ಣಗೊಳಿಸಲು, ನ್ಯಾಯಾಲಯದ ಗಮನಕ್ಕೆ ತರಲು, ದಾಖಲೆಗಳನ್ನು ಸಲ್ಲಿಸಲು ಮತ್ತು ವಿಚಾರಣೆ ಮುಗಿದ ನಂತರ ತೀರ್ಪು ನೀಡಲು ನಿಗದಿತ ಕಾಲಮಿತಿ ಇದೆ. 3 ದಿನಗಳಲ್ಲಿ ದಾಖಲಾಗಬೇಕು ಎಫ್ಐಆರ್. ಯಾವುದೇ ಅಪರಾಧ ಮೊಕದ್ದಮೆಯ ಆರಂಭ ಎಫ್ಐಆರ್ನಿಂದ ಆಗುತ್ತದೆ. ಹೊಸ ಕಾನೂನಿನಲ್ಲಿ ನಿಗದಿಪಡಿಸಿದ ಅವಧಿಯಲ್ಲೇ ಎಫ್ಐಆರ್ ದಾಖಲಿಸಬೇಕು ಮತ್ತು ಅದನ್ನು ನಿಗದಿತ ಸಮಯದೊಳಗೆ ನ್ಯಾಯಾಲಯಕ್ಕೆ ತಲುಪಿಸಬೇಕು ಎಂದು ಹೇಳಲಾಗಿದೆ. ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆಯ ಪ್ರಕಾರ ದೂರು ಬಂದಾಗ 3 ದಿನಗಳ ಒಳಗೆ ಎಫ್ಐಆರ್ ದಾಖಲಿಸಬೇಕು. 3ರಿಂದ 7 ವರ್ಷಗಳ ಶಿಕ್ಷೆಯ ಪ್ರಕರಣದಲ್ಲಿ 14 ದಿನಗಳಲ್ಲಿ ಪ್ರಾಥಮಿಕ ತನಿಖೆ ಪೂರ್ಣಗೊಳ್ಳಬೇಕು ಮತ್ತು ಎಫ್ಐಆರ್ ದಾಖಲಿಸಬೇಕು. 24 ಗಂಟೆಗಳಲ್ಲಿ ಶೋಧ ವರದಿ ತಯಾರಿಸಿ ಅದನ್ನು ನ್ಯಾಯಾಲಯಕ್ಕೆ ಸಲ್ಲಿಸಬೇಕು. ಆರೋಪ ಪತ್ರದ ಟೈಮ್ ಲೈನ್ ನಿಗದಿ.
ಅತ್ಯಾಚಾರ ಪ್ರಕರಣದಲ್ಲಿ ಸಂತ್ರಸ್ತೆಯ ವೈದ್ಯಕೀಯ ವರದಿಯನ್ನು 7 ದಿನಗಳೊಳಗೆ ಪೊಲೀಸ್ ಠಾಣೆ ಮತ್ತು ನ್ಯಾಯಾಲಯಕ್ಕೆ ಕಳುಹಿಸಲಾಗುವುದು. ಸಿಆರ್ಪಿಸಿಯಲ್ಲಿ ಇದಕ್ಕೆ ಅನ್ವಯವಾಗುವ ಯಾವುದೇ ಸಮಯದ ಮಿತಿಯನ್ನು ನಿಗದಿಪಡಿಸಲಾಗಿರಲಿಲ್ಲ. ಹೊಸ ಕಾನೂನಿನಲ್ಲಿ ಚಾರ್ಜ್ ಶೀಟ್ನ ಕಾಲಮಿತಿಯನ್ನು ನಿಗದಿಪಡಿಸಲಾಗಿದೆ. ಮೊದಲಿನಂತೆ ಚಾರ್ಜ್ ಶೀಟ್ ಸಲ್ಲಿಕೆಗೆ 60 ಮತ್ತು 90 ದಿನಗಳ ಕಾಲಾವಕಾಶವಿದ್ದು, 90 ದಿನಗಳ ನಂತರ ತನಿಖೆ ಮುಂದುವರಿಸಲು ನ್ಯಾಯಾಲಯದಿಂದ ಅನುಮತಿ ಪಡೆಯಬೇಕು. 180 ದಿನಗಳಿಗಿಂತ ಹೆಚ್ಚು ಕಾಲ ತನಿಖೆಯನ್ನು ಬಾಕಿ ಇರಿಸುವಂತಿಲ್ಲ. 180 ದಿನಗಳಲ್ಲಿ ಆರೋಪಪಟ್ಟಿ ಸಲ್ಲಿಸಬೇಕು. ತನಿಖೆಯ ಹೆಸರಿನಲ್ಲಿ ವಿನಾಕಾರಣ ಚಾರ್ಜ್ ಶೀಟ್ ಅನ್ನು ಅನಿರ್ದಿಷ್ಟವಾಗಿ ಬಾಕಿ ಇರಿಸುವಂತಿಲ್ಲ. ಪೊಲೀಸರಿಗೆ ಕಾಲಮಿತಿ ನಿಗದಿಪಡಿಸುವುದರ ಜೊತೆಗೆ ನ್ಯಾಯಾಲಯಕ್ಕೂ ಕಾಲಮಿತಿಯನ್ನು ನಿಗದಿಪಡಿಸಲಾಗಿದೆ. ಮ್ಯಾಜಿಸ್ಟ್ರೇಟ್ ಅವರು 14 ದಿನಗಳಲ್ಲಿ ಪ್ರಕರಣವನ್ನು ತೆಗೆದುಕೊಳ್ಳುತ್ತಾರೆ. ಪ್ರಕರಣವು ಗರಿಷ್ಠ 120 ದಿನಗಳಲ್ಲಿ ವಿಚಾರಣೆಗೆ ಬರುವಂತೆ ಅನೇಕ ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ಹೊಸ ಕಾನೂನಿನಲ್ಲಿ ವಿಶೇಷವೇನು? ಹೊಸ ಕಾನೂನುಗಳಲ್ಲಿ ಹಳೆಯ ಕಾನೂನುಗಳಲ್ಲಿ ಸೇರಿಸಲ್ಪಟ್ಟಿರದ ಹಲವು ಬದಲಾವಣೆಗಳನ್ನು ಮಾಡಲಾಗಿದೆ. ಹೊಸ ಕಾನೂನಿನಲ್ಲಿ ಪ್ರಥಮ ಬಾರಿಗೆ ಭಯೋತ್ಪಾದನೆಯನ್ನು ವಿವರಿಸಲಾಗಿದೆ. ಅದು ಐಪಿಸಿಯಲ್ಲಿ ಎಲ್ಲಿಯೂ ಉಲ್ಲೇಖಿಸಲ್ಪಟ್ಟಿಲ್ಲ. ಅದೇ ರೀತಿ ರಾಜದ್ರೋಹದ ಬದಲಿಗೆ ದೇಶದ್ರೋಹ ಎಂಬ ಪದವನ್ನು ಬಳಸಲಾಗಿದೆ. ಭಾರತೀಯ ನ್ಯಾಯ ಸಂಹಿತೆಯು ಗುಂಪು ಹತ್ಯೆಯ ಸಂದರ್ಭದಲ್ಲಿ ಜೀವಾವಧಿ ಶಿಕ್ಷೆ ಅಥವಾ ಮರಣದಂಡನೆಯನ್ನು ವಿಧಿಸುತ್ತದೆ. ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆಯಲ್ಲಿ ಬಾಧಿತ ವ್ಯಕ್ತಿ ಎಲ್ಲಿ ಬೇಕಾದರೂ ಎಫ್ಐಆರ್ ದಾಖಲಿಸಬಹುದು. ಜೊತೆಗೆ ತನಿಖೆಯ ಪ್ರಗತಿ ವರದಿಯನ್ನು ಬಾಧಿತ ವ್ಯಕ್ತಿಗೆ ನೀಡಲಾಗುವುದು. ಪ್ರಕರಣವನ್ನು ಏಕಪಕ್ಷೀಯವಾಗಿ ಹಿಂಪಡೆಯುವ ಹಕ್ಕು ರಾಜ್ಯಕ್ಕೆ ಇರುವುದಿಲ್ಲ. ಸಂತ್ರಸ್ತರ ಪರ ವಾದವನ್ನು ಆಲಿಸಲಾಗುವುದು. ತಂತ್ರಜ್ಞಾನ ಬಳಕೆಗೆ ಒತ್ತು ನೀಡಿದ್ದು, FIR, case diary, charge sheet, ತೀರ್ಪು ಎಲ್ಲವೂ ಡಿಜಿಟಲ್ ರೂಪದಲ್ಲಿ ಲಭ್ಯವಾಗಲಿದೆ. ಆರೋಪಿಯ ಹುಡುಕಾಟ ಮತ್ತು ವಶಪಡಿಸಿಕೊಳ್ಳುವಾಗ ಆಡಿಯೋ ವಿಡಿಯೋ ರೆಕಾರ್ಡಿಂಗ್ ಮಾಡುವುದು ಕಡ್ಡಾಯವಾಗಿದೆ. ಆಡಿಯೋ ವಿಡಿಯೋ ಮೂಲಕ ಸಾಕ್ಷಿಗಳು ಹೇಳಿಕೆಗಳನ್ನು ದಾಖಲಿಸುವ ಆಯ್ಕೆಯು ಹೊಸ ಕಾನೂನಿನಲ್ಲಿ ಲಭ್ಯವಿದೆ. 7 ವರ್ಷಗಳು ಅಥವಾ ಹೆಚ್ಚಿನ ಶಿಕ್ಷೆಗೆ ಗುರಿಯಾಗುವ ಅಪರಾಧಗಳಲ್ಲಿ ಫೋರೆನ್ಸಿಕ್ ತಜ್ಞರಿಂದ ಸಾಕ್ಷ್ಯವನ್ನು ಸಂಗ್ರಹಿಸುವುದು ಕಡ್ಡಾಯವಾಗಿದೆ. ಸಣ್ಣ ಪುಟ್ಟ ಅಪರಾಧಗಳನ್ನು ತ್ವರಿತವಾಗಿ ವಿಲೇವಾರಿ ಮಾಡಲು ಸಾರಾಂಶ ವಿಚಾರಣೆ ಅಥವಾ ಸಮ್ಮರಿ ಟ್ರಯಲ್ಗೆ ಅವಕಾಶ ಕಲ್ಪಿಸಲಾಗಿದೆ. ಜುಲೈ 1ರಿಂದ ಹೊಸದಾಗಿ ಪ್ರಾರಂಭವಾಗಿರುವ ಎಲ್ಲಾ ತನಿಖೆಗಳ ಪ್ರಕ್ರಿಯೆ ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆಯನ್ನು ಅನುಸರಿಸುತ್ತಿವೆ, ಸಿಆರ್ಪಿಸಿಯನ್ನು ಅಲ್ಲ. ಹಳೆಯ ಪ್ರಕರಣಗಳನ್ನು ಹಳೆಯ ಐಪಿಸಿ ಮತ್ತು ಸಿಆರ್ಪಿಸಿಗಳ ಕಲಂಗಳ ಅಡಿಯಲ್ಲಿ ಬಗೆಹರಿಸಲಾಗುವುದು. ಹೊಸ ಪ್ರಕರಣಗಳನ್ನು ಭಾರತೀಯ ನ್ಯಾಯ ಸಂಹಿತೆ, ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ಮತ್ತು ಭಾರತೀಯ ಸಾಕ್ಷ್ಯ ಅಧಿನಿಯಮ ಕಲಂಗಳೊಂದಿಗೆ ಬಗೆಹರಿಸಲಾಗುತ್ತದೆ.